ಹಾಯ್, ಹಲೋ, ನಮಸ್ಕಾರ. Welcome back to Shilpa Kitchen and Vlog.
ನೋಡ್ರಿ, ಇದು ಧಾರವಾಡ ಬಸ್ ಸ್ಟ್ಯಾಂಡ್. ಎಷ್ಟು ರಶ್ ಐತಿ. ನಾವೀಗ ಕಿತ್ತೂರಿಗೆ ಹೊಂಟೇವ್ರಿ ಧಾರವಾಡದಿಂದ.
ಎಲ್ಲಿ ಹೊಂಟಿ ಅಪ್ಪಾಜಿ?
ಕಿತ್ತೂರು ರಾಣಿ ಚೆನ್ನಮ್ಮ ಹೊಂಟೇವಿ.
ಮತ್ತೆ?
ಸಂಗೊಳ್ಳಿ ರಾಯಣ್ಣ ನೋಡಕ್ ಹೊಂಟೇವಿ.
ನೋಡಾಕ್ ಹೊಂಟ್ರಿ. ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನಿಗೆ ಹೊಂಟೇವ್ರಿ. ಅಲ್ಲಿ ಟಮ್ ಟಮ್ ಹೊಂಟೇದ್ರಿ. ಈಗ ಟಮ್ ಟಮ್ಮಿಗೆ ಹೋಗ್ಬೇಕ್ರಿ ನಾವು.
ನೋಡ್ರಿ, ನಾವು ಮ್ಯೂಸಿಯಮಿಗೆ ಬಂದೇವಿ ಈಗ. ಟಮ್ ಟಮ್ ಒಳಗಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೇನ್ರಿ. ಅಲ್ಲಿಂದ ಟಮ್ ಟಮ್ಮಿಗೆ ಬಂದಿರಿ. ಬಿಸಿಲೈತೆ ಅಂತ ಹೇಳಿ ನಡ್ಕೊಂಬರಕ್ಕೆ ಆಗುದಿಲ್ಲ ಅಂತ ಹೇಳಿ ನಾವು ಟಮ್ ಟಮ್ಮಿಗೆ ಬಂದೇವ್ರಿ.
ನೋಡ್ರಿ, ಇದು ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯ ಭೂಮಿ ರೀ. ನಾವು ಇಲ್ಲಿ ಬಂದೇವಿ. ಜಿಲ್ಲಾ ಬೆಳಗಾವಿ ರೀ, ತಾಲೂಕು ಬೈಲಹೊಂಗಲ. ನೋಡ್ರಿ, ಇದು ಪೂರ್ತಿಯಾಗಿ ಇಷ್ಟು ದೊಡ್ಡದ ಕೋಟೆ ಟೈಪ್ ಐತ್ರಿ. ನೋಡ್ರಿ, ಎಷ್ಟು ಚಂದ ಐತಿ. ಬರ್ರಿ, ಒಳಗೆ ಹೋಗುನು. ಹೆಂಗೈತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ. ಸಂಗೊಳ್ಳಿ ರಾಯಣ್ಣಂದು ಸ್ಟ್ಯಾಚು ಹಾಕ್ಯಾರ ಇಲ್ಲೇ. ಇನ್ನೂ ಸ್ವಲ್ಪ ಇಲ್ಲೇ ಕೆಲಸ ನಡ್ದೈತ್ರಿ, ಏನೇನೋ ಕೆಲಸ ಮಾಡಾಕತ್ತಾರ. ಬೆಳಗ್ಗೆ 8:30ಗೆ ಬಿಟ್ಟಿದ್ವಿ ರೀ ಮನಿನ. ಅದಕ್ಕೆ ನಾಷ್ಟ ಮಾಡಕ್ಕೆ ಆಗಿರಲಿಲ್ಲ. ಬರುವಾಗ ಉಪ್ಪಿಟ್ಟು ಮಾಡ್ಕೊಂಡ್ ಬಂದೇವಿ. ಅದಕ್ಕೆ ಇಲ್ಲೇ ಬಂದು ಎಲ್ಲರೂ ನಾಷ್ಟ ಮಾಡಾಕತ್ತೇವ್ರಿ. ಹುಡುಗರಿಗೆ ಅಂತ ಹೇಳಿ ಇಡ್ಲಿ ತೊಗೊಂಡಿದ್ವಿ, ಅವರು ಇಡ್ಲಿ ತಿನ್ನಾಕತ್ತಾರ. ಇದು ಸಂಗೊಳ್ಳಿ ರಾಯಣ್ಣನ ಕಾಲದಾಗಿರ್ತಕ್ಕಂತಹ ತುಪಾಕಿ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ. ಈಗಲೂ ಸಹಿತ ಇದನ್ನ ಕಾದಿಟ್ಟಾರ ನೋಡ್ರಿ. ನೋಡ್ರಿ, ಎಷ್ಟು ಚಂದ ತುಪಾಕಿ ಹಾರಿಸೋದು ಐತಿ. ನಾನು ಇದ ಫಸ್ಟ್ ಟೈಮ್ ರೀ ಈ ರೀತಿಯಾಗಿ ಇಲ್ಲಿ ನೋಡಾಕ್ ಬಂದಿದ್ದು. ಇದು ವೀರಪ್ಪ ದೇಸಾಯಿ ಅವರ ಅರಮನೆ ನೋಡ್ರಿ. ಆಗಿನ ಕಾಲದಾಗ ಹಿಂಗಿತ್ತಂತ. ಅದನ್ನ ಈ ಕಾಲದೊಳಗೆ ಎಷ್ಟು ಚಂದ ರೆಡಿ ಮಾಡ್ಯಾರ್ರಿ. ನೋಡಾಕತ್ರ ಇನ್ನೊಂದು ಸಾರಿನೂ ನೋಡ್ಬೇಕು ಅನ್ಸತ್ರಿ. ನೀವು ಒಂದು ಸಾರಿ ಇಲ್ಲಿ ಬಂದು ಭೇಟಿ ಕೊಡ್ರಿ. ನೋಡ್ರಿ, ಇದು ಎಂಟ್ರೆನ್ಸ್ ಒಳಗೆ ಹೋಗೋದು. ಬಾಗ್ಲ ಅದನ್ನೆಲ್ಲ ಎಷ್ಟು ಚಂದ ರೆಡಿ ಮಾಡ್ಯಾರ.
ನೋಡ್ರಿ, ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಈ ದೇಸಾಯರ್ ಮನಿಯೊಳಗೆ ಯಾವುದೋ ಒಂದು ಸಭೆ ನಡ್ಸಾರ. ಎಲ್ಲ ಸ್ಟ್ಯಾಚು ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಸೇಮ್ ಮನುಷ್ಯರ ಇದ್ದಂಗೆ ಅದಾರ. ಭಾರಿ ಚಂದ ಮಾಡ್ಯಾರ್ರಿ ನೋಡ್ರಿ. ಸೇಮ್ ಅರಮನೆ ಹೆಂಗಿರ್ತೈತಲ್ಲ ಹಂಗ ಐತಿ ನೋಡ್ರಿ. ಸ್ಟ್ಯಾಚ್ಯೂ ಮಾತ್ರ ಮಸ್ತ್ ಅದಾವ. ಕಿತ್ತೂರು ದೇಸಾಯಿಯವ್ರ ಕಾಲದೊಳಗೆ ಶಿವಲಿಂಗ ರುದ್ರ ಸರ್ಜ ಅನ್ನೋರು, ಇವ್ರು ಯಾರಪ್ಪ ಅಂತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಪತಿ. ಇವ್ರ ಅನಾರೋಗ್ಯದ ಕಾರಣದೊಳಗೆ ಮಾಸ್ತರ್ ಮರಡಿ ಅನ್ನೋರು ಬಾಳಗೌಡ್ರ ಮಗ ಶಿವಲಿಂಗಪ್ಪ ಅನ್ನೋವನಿಗೆ ಮಲ್ಲ ಸರ್ಜಾ ಅಂತ ಹೇಳಿ ನಾಮಕರಣ ಮಾಡಿ ಅವ್ರನ್ನ ದತ್ತಕ್ಕೆ ತಗೊಂಡ್ರಿ. ಅದ ಸನ್ನಿವೇಶ ನೋಡ್ರಿ ಇದು. ಸಂಗೊಳ್ಳಿ ರಾಯಣ್ಣನ ಕುದುರೆ ಅಂತ್ರಿ ಇವು. ನೋಡ್ರಿ ಎಷ್ಟು ಚಂದ ಮಾಡ್ಯಾರ, ಸೇಮ್ ಕುದುರಿನಾಗ್ಯಾವು. ನನ್ನ ಮಕ್ಕಳು ನೋಡ್ರಿ ಹಾರ್ಸ್ ಹಾರ್ಸ್ ಅಂಥೇಳಿ ಹಾರ್ಸಿನ ಕಡೆ ನಿಂತು ಫೋಟೋ ತೆಗಿ ಫೋಟೋ ತೆಗಿ ಅಂಥೇಳಿ ಗಂಟು ಬಿದ್ದಾರ್ರಿ. ನನ್ನ ಸಣ್ಣ ಮಗ ನೋಡ್ರಿ ಹೆದ್ರಾಕತ್ತಾನ ಕುದುರೆ ನೋಡಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ರೀ. ಡಿಸೆಂಬರ್ 2018ರೊಳಗೆ ಇದನ್ನು ಸ್ಥಾಪನೆ ಮಾಡ್ಯಾರಿ ನೋಡ್ರಿ. ಅದ್ರ ಡೀಟೇಲ್ಸ್ ಎಲ್ಲ ಇಲ್ಲೇ ಕೊಟ್ಟಾರ. ಎಷ್ಟು ಚಂದ ಕಟ್ಟ್ಯಾರ ಅಂದ್ರೆ ಮೊದ್ಲು ಹೆಂಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದ್ನಲ್ಲ ಅದೇ ರೀತಿಯಾಗಿ ನಮಗೆ ಕಾಣಿಸ್ತೈತ್ರಿ. ಸೇಮ್ ನಾವು ಆವಾಗಿನ ಕಾಲದಾಗ ಅದೇವ್ನ ಅನ್ನೋ ರೀತಿಯಾಗಿ ನಮಗೆ ಕಾಣಿಸ್ತೈತ್ರಿ ನೋಡ್ರಿ. ಇಲ್ಲಿ ಅಜ್ಜ ಅದಾನ, ಒಂದಿಷ್ಟು ಕುರಿಗಳು ಮೇಕೆ ಅದಾವು, ಅವನ್ನ ಮೇಯ್ಸಾಕ್ ಬಂದಾರೇನೋ ಅನ್ನೋ ರೀತಿಯಾಗಿ ರೆಡಿ ಮಾಡ್ಯಾರ. ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳಿಗೆ ಏನು ಮಗು ಜನಿಸಿತ್ತಲ್ರಿ, ಅವಂಗ ರಾಯಣ್ಣ ಅಂತ ಹೆಸರಿಟ್ಟು ಇಲ್ಲೇ ತೊಟ್ಲಿಗೆ ಹಾಕಾಕತ್ತಾರ ನೋಡ್ರಿ. ಎಷ್ಟು ಚಂದ ಐತ್ ನೋಡ್ರಿ. ಮೊದ್ಲಿನ ಕಾಲದೊಳಗೆ ಎಲ್ಲಾರನ್ನೂ ಸೇರಿಸಿ ತೊಟ್ಲಿಗೆ ಹಾಕಿ ಕರೆದು ಸಣ್ಣ ಫಂಕ್ಷನ್ ಮಾಡ್ತಿದ್ರಿ. ಈಗೂ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಅವ್ರ ಕೈಯೊಳಗೊಂದು ಕೂಸು ಐತಲ್ರಿ, ಅದ ರಾಯಣ್ಣ ನೋಡ್ರಿ. ಗರಡಿ ಮನೆ ಇದು. ರಾಯಣ್ಣನ ಕಾಲದೊಳಗೆ ಗರಡಿ ಮನೆ ಹೆಂಗಿತ್ತಂತ ಹೇಳಿ ತೋರ್ಸಾರ ನೋಡ್ರಿ. ಇಲ್ಲೇ ಕುಸ್ತಿಯನ್ನ ಅವ್ರು ಆಡ್ತಿದ್ರಿ ನೋಡ್ರಿ. ಈಜಿನೊಳಗ ಆಡು ಈಜ್ ರಾಯಣ್ಣ ರೀ ಗರಡಿ ಮನೆಯೊಳಗೆ ಹೆಂಗೆ ಕುಸ್ತಿ ಆಡ್ತಿದ್ದ, ಗುಂಡು ಎತ್ತಿದ್ದ, ಕತ್ತಿ ವರಸೆಯೊಳಗೆ ಹೆಂಗೆ ತೊಡಗ್ತಿದ್ದ ಅನ್ನೋದನ್ನು ಇಲ್ಲೇ ವಿಭಿನ್ನ ಚಿತ್ರಗಳನ್ನು ತೋರ್ಸ್ಯಾರ ನೋಡ್ರಿ. ಸಂಗೊಳ್ಳಿ ರಾಯಣ್ಣ ಕುಸ್ತಿ ಕಣದೊಳಗೆ ಗೆದ್ದು ಬಂದಿದ್ದಕ್ಕೆ ಎಲ್ಲ ಜನರು ಸಹಿತ ಖುಷಿ ಪಡಾಕತ್ತಾರ ನೋಡ್ರಿ.
ನೋಡ್ರಿ, ಭರಮಪ್ಪ ಹುಲಿಯೊಂದಿಗೆ ಕಾದಾಡಿ ಬಂದಂತಹ ಸಮಯದೊಳಗೆ ಊರಿನ ಜನರೆಲ್ಲ ಅವನನ್ನು ಹೊತ್ತು ಮೆರೆದಾಡಕತ್ತಿದ್ರಿ. ನೋಡ್ರಿ, ಅದ ದೃಶ್ಯ ಎಷ್ಟು ಚಂದ ಕಂಡು ಬಂದದ ಅಂಥೇಳಿ. ಇದು ಕಿತ್ತೂರು ಸಂಸ್ಥಾನದೊಳಗೆ ಹೆಸರಾದಂತಹ ಸಂಗೊಳ್ಳಿ ರೋಗಣ್ಣನವರ ಮನೆ ಅಂಥೇಳಿ ಕರಿತಿತ್ರಿ. ಇದು ಜನಸೇವೆಯ ಕೇಂದ್ರ ಆಗಿತ್ರಿ. ಅಂದ್ರೆ ಪ್ರತಿಯೊಬ್ಬರಿಗೂ ಯಾರಿಗಾರ ಹೆಲ್ತ್ ಹಾಳಾಗಿತ್ತಂದ್ರೆ, ಆರೋಗ್ಯದೊಳಗೆ ಏರುಪೇರಾಗಿತ್ತಂದ್ರೆ ಇಲ್ಲಿ ಬಂದು ಅವರು ತಮ್ಮ ತಮ್ಮ ಕಷ್ಟಗಳನ್ನು ಹೇಳ್ಕೊತಾ ಇದ್ರು. ಅವಾಗ ಇವರು ನಾಟಿ ಔಷಧಿಯನ್ನು ಕೊಟ್ಟು ಅವ್ರಿಗೆ ವಾಸಿಯನ್ನು ಮಾಡ್ತಿದ್ರಿ. ಕಿತ್ತೂರು ಸಂಸ್ಥಾನದೊಳಗೆ ಮಲ್ಲಸರ್ಜ ದೇಸಾಯಿ ಅಂಥೇಳಿ ಅವರ ಆಳ್ವಿಕೆಯ ಕಾಲದೊಳಗೆ ರೀ, ಈ ಕಿತ್ತೂರಿಗೆ ಕಂಟಕವಾಗಿದ್ದಂತಹ ಹುಲಿಯೊಂದಿಗೆ ಸಂಗೊಳ್ಳಿ ರಾಯಣ್ಣನ ತಂದೆ ಆದಂತಹ ಭರಮಪ್ಪ ಅವರ ನೋಡ್ರಿ, ಹುಲಿಯೊಂದಿಗೆ ಹೆಂಗೆ ಹೋರಾಟ ಮಾಡಿ ಈ ಕಿತ್ತೂರು ಸಂಸ್ಥಾನವನ್ನು ಉಳಿಸಿದ್ರ ಅಂಥೇಳಿ ನೋಡ್ಬೋದು ನೀವು. ಭರಮಪ್ಪ ಹುಲಿಯೊಂದಿಗೆ ಕಾದಾಡಿ ಅದನ್ನು ಹೆಗಲ ಮೇಲೆ ಹಾಕ್ಕೊಂಡು ಬರಾಕತ್ತಾನ್ರಿ. ಆ ಬಂದಂತಹ ಇವನನ್ನು, ಭರಮಪ್ಪನನ್ನು ನೋಡಿ ಆ ಮಹಾರಾಜ ಅವರಿಗೆ ಭೂಮಿಯನ್ನು ದಾನವಾಗಿ ಕೊಡ್ತಾನ್ರಿ. ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂಥೇಳಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಕರಿತಿದ್ರಿ. ಅವರು ಕನ್ನಡ ನೆಲದೊಳಗೆ ರಾಣಿ ಚೆನ್ನಮ್ಮನ ನೇತೃತ್ವದೊಳಗೆ ನಡೆದಂತಹ ಯುದ್ಧದೊಳಗೆ ಸೋತು ಶರಣಾಗತರಾದ್ರಿ. ಈ ಐತಿಹಾಸಿಕ ಗೆಲುವನ್ನು ಕಿತ್ತೂರು ಪ್ರಜೆಗಳು ಸಂಭ್ರಮದಿಂದ ಆಚರಿಸಿ ಮೆರವಣಿಗೆಯನ್ನು ಮಾಡಕತ್ತಾರ ನೋಡ್ರಿ. ಕಿತ್ತೂರು ರಾಣಿ ಚೆನ್ನಮ್ಮ, ಜಾನಕಿ ಮತ್ತು ವೀರಮ್ಮ ಗೃಹ ಬಂಧನದಲ್ಲಿ ಇರ್ತಕ್ಕಂತಹ ದೃಶ್ಯ ರೀ. ಸಂಗೊಳ್ಳಿ ರಾಯಣ್ಣ ವೇಷಧಾರಿಯಾಗಿ ಬಂದವ್ರನ್ನ ಭೇಟಿ ಆಗಾಕತ್ತಾನ. ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರು ಬ್ರಿಟಿಷ್ ಸರ್ಕಾರದ ಮೇಲೆ ಅದ್ಧೂರಿ ವಿಜಯವನ್ನು ಸಾಧಿಸಿ ಹುಟ್ಟೂರಿಗೆ ಬಂದರು. ಗ್ರಾಮದ ಜನರು ಕೊಂಬು, ಕಹಳೆ ಮತ್ತು ನಗಾರಿಗಳನ್ನು ಬಾರಿಸುತ್ತಾ ಅದ್ಧೂರಿಯಾಗಿ ಅವರನ್ನು ಊರೊಳಗೆ ಸ್ವಾಗತವನ್ನು ಮಾಡಿದರು. ವಿಶೇಷವಾದಂತಹ ನ್ಯಾಯಾಲಯ ಧಾರವಾಡ. ಸಂಗೊಳ್ಳಿ ರಾಯಣ್ಣನ ಬಂಧನ ಮಾಡಿ ಇಲ್ಲೇ ನ್ಯಾಯಾಲಯಕ್ಕೆ ಕರ್ಕೊಂಬಂದಾರ್ರಿ. ನೋಡ್ರಿ ಈ ನ್ಯಾಯಾಲಯವನ್ನು. ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರು ಬ್ರಿಟಿಷ್ ಸರ್ಕಾರದ ಮೇಲೆ ಅದ್ಧೂರಿ ವಿಜಯವನ್ನು ಸಾಧಿಸಿ ಅಂಪಗಾಂವ್ ಜೈಲಿನೊಳಗೆ ಸಂಗೊಳ್ಳಿ ರಾಯಣ್ಣ ಬಂಧನವಾಗಿದ್ದಂತಹ ಸುದ್ದಿಯನ್ನು ತಿಳಿದಂತಹ ಕುಲಕರ್ಣಿ ಬಾಳಪ್ಪ ತಳವಾರ ಫಕ್ಕೀರಪ್ಪನ ಮೂಲಕ ರಾಯಣ್ಣನ ತಾಯಿಯಾದಂತಹ ಕೆಂಚಮ್ಮಳನ್ನು ಚಾವಡಿಗೆ ಕರೆಸಿ ಇನಾಮ್ ಕಾಯ್ದೆ ಪ್ರಕಾರ ಕಂದಾಯವನ್ನು ಕೊಡುವಂತ ಪೀಡಿಸ್ತಾರ್ರಿ. ಆಗ ಕೆಂಚಮ್ಮ ನಮ್ಮ ಮನೆತನದೊಳಗೆ ಪೂರ್ವಜರ ಶೌರ್ಯದಿಂದ ಪಡೆದಂತಹ ಇನಾಮ್ ಭೂಮಿಗಳ ಕಂದಾಯವನ್ನು ಕೊಡುವುದಿಲ್ಲ ಅಂತ ಹೇಳಿ ನಿರಾಕರಿಸ್ತಾಳ್ರಿ.
ಸಂಗೊಳ್ಳಿ ಪಂಚರ ಸಮ್ಮುಖದೊಳಗ ಇನಾಮ್ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಿದಂತಹ ಕೆಂಚಮ್ಮಳನ್ನ ಕುಲಕರ್ಣಿ ಬಾಳಪ್ಪ ಸಿಟ್ಟುಗೊಂಡು ಸುಂಕದ ಕಟ್ಟೆಗೆ ಕರೆಸಿ ಅವಳ ಬೆನ್ನ ಮ್ಯಾಲೆ ಸುಂಕದ ಕಲ್ಲು ಹೇರಿಸುವ ಮೂಲಕ ಅವಮಾನ ಮಾಡಿದ್ರಿ. ಇಷ್ಟೆಲ್ಲ ಆದರೂ ಸಹಿತ ಕೆಂಚಮ್ಮ ಇನಾಮ್ ಕಾಯ್ದೆಗೆ ವಿರೋಧ ವ್ಯಕ್ತಪಡಿಸಾಕತ್ತಾರ. ಜನವರಿ 6, 1830ರಂದು ರಾತ್ರಿ ಧಾರವಾಡ ಜಿಲ್ಲೆಯ ಬೀಡಿ ತಾಲೂಕ್ ಅಮಲ್ದಾರ್ ಕಚೇರಿ ಮೇಲೆ ದಾಳಿ ಮಾಡಿದ್ರು. ಕಾವಲಿದ್ದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಕಂದಾಯದ ಹಣವನ್ನು ಲೂಟಿ ಮಾಡಿದ್ರು. ಕಾಗದದ ಪತ್ರ ಸಹಿತ ಕಚೇರಿಯನ್ನು ಕೂಡ ಇವರು ಸುಟ್ಟು ಹಾಕಿದ್ರಿ. ನೋಡ್ರಿ, ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧದೊಳಗೆ ಸಂಗೊಳ್ಳಿ ರಾಯಣ್ಣ ಮತ್ತು ಅವನ ಸಂಗಡಿಗರನ್ನ ಧಾರವಾಡದ ಕಾರಾಗೃಹದೊಳಗೆ ಇಟ್ಟಾರೆ. ಇದು ಅದ ಸನ್ನಿವೇಶ. ದತ್ತಕ ವಿರೋಧಿ ಯುದ್ಧದೊಳಗೆ ಸಂಗೊಳ್ಳಿ ರಾಯಣ್ಣ 50 ದಿನ ಜೈಲಿನೊಳಗೆ ಉಳಿದಿದ್ದಾರೆ. ಹಾಗಾಗಿ ಜನವರಿ 23, 1825ರಂದು ಸಂಗೊಳ್ಳಿ ರಾಯಣ್ಣ ಮತ್ತು ಅವನ ಸಂಗಡಿಗರನ್ನ ಬಿಡುಗಡೆ ಮಾಡುವಂತಹ ದೃಶ್ಯ. ಧಾರವಾಡ ತಾಲೂಕಿನ ಡೋರಿ ಗ್ರಾಮದ ಹತ್ತಿರ ಇರುವಂತಹ ಹಳ್ಳದೊಳಗೆ ಸಂಗೊಳ್ಳಿ ರಾಯಣ್ಣ ಸ್ನಾನ ಮಾಡುತ್ತಿರುವಂಥ ಸಂದರ್ಭದೊಳಗೆ ರೀ ಏಪ್ರಿಲ್ 8, 1830ರಂದು ಬೆಳಗ್ಗೆ ಪಟದಮ್ಮನವರ ಲಕ್ಕಪ್ಪ ಸಂಗೊಳ್ಳಿ ರಾಯಣ್ಣನ ಖಡ್ಗ ಹಿಡಿದುಕೊಂಡು ಓಡಾಡ್ತಿರ್ತಾನ್ರಿ. ಕೆರೆಯ ಸುತ್ತಮುತ್ತಲು ಆಂಗ್ಲ ಸೇನೆ ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸುತ್ತಿರುವಂತಹ ಚಿತ್ರಣ ನೋಡ್ರಿ. ಸಂಗೊಳ್ಳಿ ರಾಯಣ್ಣನನ್ನು ಇಲ್ಲಿ ಬಂದಿ ಮಾಡ್ಯಾರ. ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧದೊಳಗೆ ಸಂಗೊಳ್ಳಿ ರಾಯಣ್ಣ ಸೆರೆ ಸಿಕ್ಕನ್ರಿ. ಅವನ ಮತ್ತು ಅವನ ಸಂಗಡಿಗರನ್ನ ಧಾರವಾಡ ಜೈಲಿನೊಳಗೆ ಇಟ್ಟಾರ. ಸಂಗೊಳ್ಳಿ ರಾಯಣ್ಣ ತನ್ನ ತಾಯಿಯ ಮೇಲೆ ಕುಲಕರ್ಣಿ ಮಾಡಿರುವಂತಹ ದಬ್ಬಾಳಿಕೆಯನ್ನು ತಿಳಿದು ಸಂಪಗಾಂವ್ ಜೈಲಿನಿಂದ ತಪ್ಪಿಸಿಕೊಂಡು ಸಂಗೊಳ್ಳಿಗೆ ಓಡಿ ಬರಾಕತ್ತಾನ ನೋಡ್ರಿ. ನೋಡ್ರಿ, ಇದು ಪಶ್ಚಿಮ ಘಟ್ಟದ ಕಾಡಿನಲ್ಲಿ ಇರ್ತಕ್ಕಂತಹ ಗುಹೆ ರೀ. ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ರ ಸಹಚರರು ಇಲ್ಲೇ ಹೋರಾಟಕ್ಕೆ ಏನೇನು ಬೇಕು ನೋಡು ಅವನ್ನೆಲ್ಲ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ರಂತ್ರಿ. ಅಂದ್ರೆ ಬರ್ಚಿ, ಖಡ್ಗ, ಗುರಾಣಿ ಮುಂತಾದ ಶಸ್ತ್ರಾಸ್ತ್ರಗಳನ್ನು ತಯಾರಿಸ್ತಿದ್ರು. ಈ ಗುಹೆ ಹೆಂಗೈತೆ ಅಂತ ಹೇಳಿ ಈಗ ನೋಡೋಣ ಬರ್ರಿ. ನೋಡ್ರಿ, ಈ ಗುಹೆ ಈ ರೀತಿಯಾಗಿ ಕಟ್ಟ್ಯಾರ. ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಹಚರರು ಎಲ್ಲರೂ ಸೇರಿ ಯುದ್ಧಕ್ಕೆ ಏನೇನು ಬೇಕು ನೋಡ್ರಿ, ಎಲ್ಲ ರೀತಿಯಾಗಿ ಇಲ್ಲೇ ಸಮಾಲೋಚನೆಯನ್ನು ನಡೆಸ್ತಾ ಇದ್ರು. ಯುದ್ಧಕ್ಕೆ ಏನೇನು ಬೇಕು ನೋಡು ಎಲ್ಲ ತಯಾರಿನೂ ಸಹಿತ ಇಲ್ಲೇ ಮಾಡ್ಕೋತಾ ಇದ್ರಿ ಗುಹೆಯೊಳಗೆ.
ಬಂದೂಕನ್ನ ಹಿಡಿದು ಸಹಿತ ಅವರು ಪ್ರಾಕ್ಟೀಸ್ ಮಾಡ್ತಿದ್ರಿ.
ಗುಹೆದ ಒಂದು ವಿಡಿಯೋ ಮಾಡ್ಬೇಕು.
ತಗೊಂಡೆ.
ನೋಡಿ.
ಗುಹೆಯೊಳಗ ಕತ್ತಿಗಳನ್ನ ಹೆಂಗೆ ತಯಾರು ಮಾಡ್ತಿದ್ರು ಅಂತ ಹೇಳಿ ಈ ಚಿತ್ರಣವನ್ನ ನೋಡ್ರಿ. ಸಂಗೊಳ್ಳಿ ರಾಯಣ್ಣ ತನ್ನ ತಂಗಿ ಆದಂತಹ ಮಾಯವ್ವಳನ್ನ ಭೇಟಿ ಆಗಾಕ ಮುಳುಕೂರಿಗೆ ಬರ್ತಾನ್ರಿ. ನೋಡ್ರಿ, ಅಲ್ಲೇ ಸಂಗೊಳ್ಳಿ ರಾಯಣ್ಣ ಮಲ್ಕೊಂಡಾನ. ಅವನ ತಂಗಿ ಮತ್ತು ಅವನ ತಂಗಿ ಮಗು, 6 ತಿಂಗಳ ಮಗು, ಅವರು ಇಲ್ಲೇ ಮಲ್ಕೊಂಡಾರ. ಸಂಗೊಳ್ಳಿ ರಾಯಣ್ಣ ಅವ್ರ ತಂಗಿ ಮನೆಯೊಳಗೆ ಅದಾನಂತ ಹೇಳಿ ಬ್ರಿಟಿಷರಿಗೆ ತಿಳಿದು ಬ್ರಿಟಿಷರು ಅವ್ರ ಮನೆ ಮೇಲೆ ದಾಳಿಯನ್ನು ಮಾಡ್ತಾರೆ. ಇದು ಸಂಗೊಳ್ಳಿ ರಾಯಣ್ಣನ ಸಮಾಧಿ. ಸಂಪಗಾಂವ್ ತಾಲೂಕಿನ ಸಂಗೊಳ್ಳಿ ಗ್ರಾಮದೊಳಗೆ ರಾಯಣ್ಣ ಕುಳಿತುಕೊಳ್ತಿರಕಂತಹ ಕಟ್ಟೆ ಇದು. ಈ ಕಟ್ಟೆಗೆ ಸಂಗೊಳ್ಳಿ ರಾಯಣ್ಣ ಕಟ್ಟೆ ಅಂತ ಹೇಳಿ ಕರೀತಾರೆ.